ಎಲ್ಲರಿಗೂ ನಮಸ್ಕಾರ. ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಪಠಿಸಿದರೆ ಹತ್ತು ಪ್ರಯೋಜನಗಳಿವೆ. ಶ್ರೀರಾಮ ರಕ್ಷಾ ಸ್ತೋತ್ರವು ಸ್ವತಃ ಶ್ರೀರಾಮನ ರಕ್ಷಣಾತ್ಮಕ ಕವಚವಾಗಿದೆ. ಈ ಸ್ತೋತ್ರವು ಅದ್ಭುತವಾದ ಶಕ್ತಿಯುತವಾದ ಪ್ರಾರ್ಥನೆಯಾಗಿದೆ. ಬುಧಕೌಶಿಕ ಋಷಿಯಿಂದ ರಚಿಸಲ್ಪಟ್ಟ ಶ್ರೀರಾಮರಕ್ಷಾ ಸ್ತೋತ್ರದ ಪಠಣವು ಭಗವಾನ್ ಶ್ರೀರಾಮನನ್ನು ಒಲಿಸಿಕೊಳ್ಳುವ ಸ್ತುತಿಗೀತೆಯಾಗಿದೆ. ಇದರಲ್ಲಿ ಶ್ರೀರಾಮನ ಅನೇಕ ನಾಮಗಳು ಸ್ತುತಿಸಲ್ಪಟ್ಟಿದೆ. ಈ ಸ್ತೋತ್ರವು ಸ್ವತಃ ರಕ್ಷಣಾತ್ಮಕ ಕವಚವಾಗಿದೆ. ಅತ್ಯಂತ ಮಂಗಳಕರ ಫಲಿತಾಂಶಗಳನ್ನು ಶೀಘ್ರದಲ್ಲೇ ಕಾಣಬಹುದು. ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ನಿಯಮಿತವಾಗಿ ಪಠಿಸುವ ವ್ಯಕ್ತಿಯ ಮನಸ್ಸಿನಲ್ಲಿ ಸಕಾರಾತ್ಮಕ ಭಾವನೆ ಹೆಚ್ಚಾಗುತ್ತದೆ ಮತ್ತು ಅವನ ಸುತ್ತಲೂ ರಕ್ಷಣೆಯ ವಲಯವು ರಚಿಸಲ್ಪಡುತ್ತದೆ. ರಕ್ಷಣೆಯನ್ನು ನೀಡುವುದೇ ಮೊದಲನೆಯ ಪ್ರಯೋಜನವಾಗಿದೆ. ಯಾರು ಈ ಸ್ತೋತ್ರವನ್ನು ಪಠಿಸುತ್ತಾರೋ ಆ ವ್ಯಕ್ತಿಯ ಮೇಲೆ ಭಗವಾನ್ ಹನುಮಂತನು ಬಹುಬೇಗ ಸಂತುಷ್ಟರಾಗುತ್ತಾರೆ ಮತ್ತು ರಾಮನ ಭಕ್ತರನ್ನು ಎಲ್ಲಾ ರೀತಿಯಲ್ಲಿ ರಕ್ಷಿಸುತ್ತಾರೆ. ಇದು ಎರಡನೆಯ ಪ್ರಯೋಜನವಾಗಿದೆ. ಎಲ್ಲಿ ರಾಮನೋ ಅಲ್ಲೇ ಹನುಮನು. ಪ್ರಭು ಶ್ರೀರಾಮರಲ್ಲಿ ಯಾರು ಭಕ್ತಿಯನ್ನ ಮಾಡುತ್ತಾರೋ ಅಂಥವರನ್ನ ಹನುಮಂತ ಎಂದಿಗೂ ಕೈಬಿಡಲಾರರು. ರಾಮರನ್ನ ಪೂಜೆ ಮಾಡುವವರಿಗೆ ಹನುಮಂತನ ರಕ್ಷಣೆ ಇದ್ದೇ ಇರುತ್ತದೆ. ಹನುಮಂತನನ್ನ ಯಾರು ಪೂಜೆ ಮಾಡ್ತಾರೋ ಶ್ರೀರಾಮರ ರಕ್ಷಣೆ ಇದ್ದೇ ಇರುತ್ತೆ. ಹನುಮಂತ ಅತಿ ಶೀಘ್ರವಾಗಿ ಒಲಿದು ಅನುಗ್ರಹವನ್ನ ಮಾಡ್ತಾರೆ. ಈ ಪವಿತ್ರವಾದ ಸ್ತೋತ್ರವನ್ನ ಪಠಣೆ ಮಾಡಬೇಕಾದ್ರೆ ಒಂದು ತಂತ್ರವನ್ನು ಸಾಧಿಸ್ಕೊಳ್ಬಹುದು. ಒಂದು ಬಟ್ಟಲಿನಲ್ಲಿ ಸ್ವಲ್ಪ ಸಾಸಿವೆಯನ್ನು ತೆಗೆದುಕೊಂಡು ಬೆರಳುಗಳಿಂದ ತಿರುಗಿಸುವುದರಿಂದ ಇದರ ಶಕ್ತಿಯನ್ನು ಅರಿತುಕೊಳ್ಳಬಹುದು. ನಂತರ ಈ ಸಾಸಿವೆಯನ್ನು ನ್ಯಾಯಾಲಯದ ಕೆಲಸಕ್ಕೆ ಸಂಬಂಧಿಸಿದಂತೆ ಹೊರಗೆ ಹೋಗುವಾಗ, ಪ್ರಯಾಣಕ್ಕೆ ಹೋಗುವಾಗ ಅಥವಾ ಏಕಾಂತದಲ್ಲಿ ಮಲಗುವಾಗ ನಿಮ್ಮ ಬಳಿ ಇಟ್ಟುಕೊಳ್ಳಿ. ಇದು ನಿಮ್ಮನ್ನು ರಕ್ಷಿಸುತ್ತದೆ. ಮನಸ್ಸಿನ ಒಳ್ಳೆಯ ಸಂಕಲ್ಪಗಳನ್ನು ಈಡೇರಿಸುವುದರಲ್ಲಿ ಇದು ಸಹಾಯ ಮಾಡುತ್ತದೆ. ಈ ಸ್ತೋತ್ರಕ್ಕೆ ರೋಗವನ್ನು ನಿವಾರಣೆ ಮಾಡುವಂತಹ ಶಕ್ತಿಯೂ ಇದೆ. ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಮತ್ತು ಅದನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಿ ಮತ್ತು ನಿಮ್ಮ ದೃಷ್ಟಿಯನ್ನು ನೀರಿನಲ್ಲಿ ಇರಿಸಿ. ರಾಮರಕ್ಷಾ ಸ್ತೋತ್ರವನ್ನು ಹನ್ನೊಂದು ಬಾರಿ ಪಠಿಸುವ ಮೂಲಕ ನೀರು ಕೂಡ ಶ್ರೀರಾಮರಕ್ಷಾ ಸ್ತೋತ್ರದ ಶಕ್ತಿಯನ್ನು ಪಡೆದುಕೊಳ್ಳುತ್ತದೆ. ಈ ನೀರನ್ನು ಔಷಧಿಯಾಗಿ ಕೂಡ ಬಳಸಬಹುದು. ಈ ನೀರನ್ನ ರೋಗಿಗಳಿಗೆ ಕೊಡಬಹುದು. ಇದರಿಂದ ತೆಗೆದುಕೊಂಡ ಔಷಧಿ ತ್ವರಿತವಾಗಿ ಪರಿಣಾಮವನ್ನು ನೀಡುತ್ತದೆ. ವಾಟರ್ ಚಾರ್ಜಿಂಗ್ ಅಂತ ಹೇಳ್ತಾರೆ. ಇದನ್ನ ರಾಮರಕ್ಷಾ ಸ್ತೋತ್ರ ಪಠಣೆ ಮಾಡೋದ್ರಿಂದನೂ ಚಾರ್ಜ್ ಮಾಡ್ಕೊಳ್ಬೋದು. ಅತ್ಯುತ್ತಮ ಪ್ರಯೋಜನ ಅಂತಂದ್ರೆ ಶಿವನ ಕೃಪೆಗೆ ಅತಿ ಶೀಘ್ರವಾಗಿ ಪಾತ್ರರಾಗಬಹುದು. ಈ ಸ್ತೋತ್ರವನ್ನ ಬುಧ ಕೌಶಿಕ ಋಷಿಯು ಭಗವಾನ್ ಶಂಕರನ ಆಜ್ಞೆಯ ಮೇರೆಗೆ ರಚಿಸಿದರು. ಭಗವಾನ್ ಶಂಕರರು ಬುಧ ಕೌಶಿಕ ಋಷಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ಈ ಸ್ತೋತ್ರವನ್ನು ರಚಿಸಲು ಸ್ಫೂರ್ತಿ ನೀಡಿದ್ದರು ಎನ್ನಲಾಗುತ್ತದೆ. ಇದೇ ಕಾರಣಕ್ಕಾಗಿ ಶಿವನ ಅನುಗ್ರಹವು ಅತಿ ಶೀಘ್ರವಾಗಿ ಆಗುತ್ತದೆ. ಈ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ಮುಖ್ಯವಾಗಿ ಭಯ ನಿವಾರಣೆಯಾಗುತ್ತೆ. ಮನಸ್ಸಿನಲ್ಲಿ ಯಾವುದೇ ತರಹದ ಭಯ ಭೀತಿಗಳಿತ್ತು ಅಂತಂದರೆ ಅದರಿಂದೆಲ್ಲ ಮುಕ್ತಿ ಸಿಗುತ್ತೆ. ಕೆಲವೊಂದು ಸಮಯದಲ್ಲಿ ನಮಗೆ ಕಾರಣನೇ ಇಲ್ದೇ ಭಯ ಆಗ್ತಾ ಇರುತ್ತೆ. ಆ ಭಯದ ನಿವಾರಣೆಗಾಗಿ ಈ ರಾಮರಕ್ಷಾ ಸ್ತೋತ್ರವನ್ನು ಪಠಣೆ ಮಾಡೋದ್ರಿಂದ ಭಯ ಎಲ್ಲ ದೂರ ಆಗುತ್ತೆ. ಮಂಗಳ ಗ್ರಹದ ದೋಷವೇನಾದರೂ ಇದ್ದರೆ ಅದು ಪರಿಹಾರ ಆಗುತ್ತೆ. ಮಂಗಳ ಗ್ರಹದ ದುಷ್ಪರಿಣಾಮಗಳು ನಿವಾರಣೆಯಾಗುತ್ತೆ. ಮಂಗಳ ಗ್ರಹ ದುರ್ಬಲನಾಗಿದ್ದರೆ, ಮಂಗಳ ದೋಷವಿದ್ದರೆ ಆಗ ಈ ಸ್ತೋತ್ರವನ್ನು ಪಠಿಸಿದರೆ ಎಲ್ಲ ದೋಷವೂ ಪರಿಹಾರ ಆಗುತ್ತೆ. ಈ ಸ್ತೋತ್ರದ ಮುಖ್ಯ ಒಡೆಯ ಶ್ರೀರಾಮ. ಪ್ರಭು ಶ್ರೀರಾಮರ ಅನುಗ್ರಹ ಸಂಪೂರ್ಣವಾಗಿ ದೊರಕುತ್ತೆ. ಎಲ್ಲ ರೀತಿಯ ರಕ್ಷಣೆಗಳನ್ನು ಸ್ವತಃ ಶ್ರೀರಾಮರೇ ದೊರಕಿಸುತ್ತಾರೆ. ಆಶ್ರಿತರನ್ನು ರಕ್ಷಿಸುವುದು ಅವರ ಕರ್ತವ್ಯವಾಗಿದೆ ಎಂಬುದನ್ನು ಸಾಬೀತುಪಡಿಸುತ್ತಾರೆ. ಪ್ರತಿನಿತ್ಯ ರಾಮರಕ್ಷಾ ಸ್ತೋತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯು ದೀರ್ಘಾಯುಷ್ಯ, ಸಂತಾನ, ಶಾಂತಿ, ಜಯ, ಸುಖ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ. ಭವಿಷ್ಯದ ಪ್ರಗತಿಗೂ ಸಹಾಯ ಮಾಡುತ್ತದೆ. ಈ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ವ್ಯಕ್ತಿಯು ಮುಂಬರುವ ಅನೇಕ ರೀತಿಯ ವಿಪತ್ತುಗಳಿಂದ ಪಾರಾಗುತ್ತಾನೆ. ಇದು ಭವಿಷ್ಯದ ಅಭಿವೃದ್ಧಿಗೂ ನಿಮ್ಮನ್ನು ಪ್ರೇರೇಪಿಸುತ್ತದೆ. ಅತಿ ಮುಖ್ಯವಾಗಿ ತಾಯಿ ಲಕ್ಷ್ಮೀದೇವಿ ಒಲಿಯುತ್ತಾರೆ. ತಾಯಿ ಲಕ್ಷ್ಮೀದೇವಿಯ ಅವತಾರವೇ ಸೀತಾದೇವಿ. ಸೀತಾರಾಮರ ಸಂಪೂರ್ಣ ಕೃಪಾಶೀರ್ವಾದ ದೊರೆಯುತ್ತದೆ. ಎಲ್ಲ ದೇವತೆಗಳ ಆಶೀರ್ವಾದವೂ ಸಹ ದೊರೆಯುತ್ತದೆ. ಗ್ರಹಗಳ ದೋಷವನ್ನು ಪರಿಹಾರ ಮಾಡುತ್ತದೆ. ಶನಿ ದೋಷ ನಿವಾರಣೆಗೂ ಸಹಾಯ ಮಾಡುತ್ತದೆ. ಶನಿ ದೋಷ ಇದ್ದವರಿಗೆ ಶಿವ ಹಾಗೂ ಹನುಮಂತನ ದರ್ಶನ ಪೂಜೆಗಳನ್ನು ಹೇಳ್ತಾರೆ. ಅವರಿಬ್ಬರ ಆಶೀರ್ವಾದ ನಮಗಿದ್ದ ಮೇಲೆ ಶನಿ ದೋಷವು ಪರಿಹಾರ ಆಗೇ ಆಗುತ್ತದೆ. ಸೀತಾಮಾತೆಯ ಕೃಪಾಶೀರ್ವಾದದಿಂದ ಬಡತನ ನಿವಾರಣೆಯಾಗುತ್ತದೆ. ಸೀತಾರಾಮರು ಅನ್ಯೋನ್ಯವಾದ ದಾಂಪತ್ಯ ಜೀವನವನ್ನು ನಡೆಸಿದವರು. ಇವರ ಆಶೀರ್ವಾದದಿಂದ ದಾಂಪತ್ಯ ಜೀವನವು ಸುಂದರವಾಗಿರುತ್ತದೆ. ಇಷ್ಟು ಮಾಹಿತಿಗಳನ್ನು ತಿಳಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳೆಲ್ಲ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.